ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಟಾಟಾ I P L ನ ಫೈನಲಿಸ್ಟ್ ಆಗಿರುವಂತ ಸೆಕೆಂಡ್ ಟೀಮ್ ಎಸ್ ಪಂಜಾಬ್ ಕಿಂಗ್ಸ್ ನ ಈ ಬಾರಿ ರಿಟೆನ್ಷನ್ ಅಲ್ಲಿ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ರಿಟರ್ನ್ ಮಾಡುತ್ತೆ, ಅದೇ ರೀತಿ ಯಾರ್ಯಾರನ್ನ ಈ ಬಾರಿ ಆಕ್ಷನ್ಗೆ ಬಿಡತ್ತೆ, ಮೇನ್ ಹಾಕೊಂಡು ಯಾರನ್ನ ಆಕ್ಷನ್, ಎಸ್ ಮಿನಿ ಆಕ್ಷನ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ಆಕ್ಷನ್ಗೆ ಬಿಡತ್ತೆ, ಅದೇ ರೀತಿಯಾಗಿ ರಿಟರ್ನ್ ಮಾಡಲ್ಲ ಈ ಬಾರಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿ ಸೆಕೆಂಡ್ ಟೀಮ್ ಆಗಿರುವಂತ ಪಂಜಾಬ್ ಕಿಂಗ್ಸ್ ನಲ್ಲೂ ಕೂಡ ಈ ಬಾರಿ ಇರುವಂತ ಪ್ಲೇಯರ್ಸ್ ಗಳಲ್ಲಿ ವರ್ಸ್ಟ್ ಪರ್ಫಾರ್ಮೆನ್ಸ್ ಇಂದ ಈ ಬಾರಿ ಆಕ್ಷನ್ಗೆ ಹೋಗುವಂತ ಪ್ಲೇಯರ್ಸ್ಗಳು ಯಾರ್ಯಾರು ಅನ್ನೋದನ್ನ ಮೇನ್ ಪ್ಲೇಯರ್ ಇಲ್ಲಿ ಒಬ್ರು ಮೇನ್ ಪ್ಲೇಯರ್ ಹಾಕೊಂಡು ಈ ಬಾರಿ ಆಕ್ಷನ್ಗೆ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ಈ ಸಲದಿಂದ ಸ್ಟಾರ್ಟಿಂಗ್ ಆಫ್ the match ಅದೇ ರೀತಿ ಎಂಡ್ ಮ್ಯಾಚ್ ತನಕ ಕೂಡ pin to pin Punjab Kings ಅಷ್ಟು ಬೆಸ್ಟ್, ನಮ್ಮ ಆರ್ ಸಿ ಬಿಗಿಂತ ಒಂದ್ ಲೆವೆಲ್ ಹೈಯಲ್ಲೇ ಪಂಜಾಬ್ ಕಿಂಗ್ಸ್ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಅವ್ರ ಹತ್ರ ಕಪ್ಪು ಗೆಲ್ಲಿಕ್ಕೆ ಆಗ್ಲಿಲ್ಲ. ಮುಂದಿನ ಬಾರಿ ಗೆದ್ಕೊಂಡು ಹೋಗ್ಲಿ, ನಮ್ಗೇನ್ ಬೇಜಾರಿಲ್ಲ. ಆದ್ರೂ ಕೂಡ ಆ ಪ್ಲೇಯರ್ಸ್ಗಳು ಯಾರು ಈ ಬಾರಿ ರಿಟೆನ್ಷನ್ ಅಲ್ಲಿ ರಿಟರ್ನ್ ಮಾಡದೆ ಇರುವಂತ ಪ್ಲೇಯರ್ ಅಂತ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲದಾಗಿ ಇಲ್ಲಿ ಪಂಜಾಬ್ ಕಿಂಗ್ಸ್ ಯಾರನ್ನ ಬಿಡತ್ತೆ ಅಂತ ಕೇಳೋದಾದ್ರೆ ಎಸ್ ಮೊದಲದಾಗಿ ನಾ ತೆಗೆದುಕೊಳ್ತೇನೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರನ್ನ. ಯಾಕಪ್ಪ ಅಂತ ಹೇಳಿದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬೇಸ್ ಪ್ರೈಸ್ ಎಸ್ ಎರಡು ಕೋಟಿ ಅವ್ರದ್ದು ಬೇಸ್ ಪ್ರೈಸ್ ಇಟ್ಕೊಂಡು ನಾಲ್ಕು ಪಾಯಿಂಟ್ ಎರಡು ಜೀರೋ ಕೋಟಿಗೆ ಹೈ ಲೆವೆಲ್ ಅಲ್ಲಿ ಹೋಗಿರುವಂತ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಸಿಕ್ಕಾಪಟ್ಟೆ ಪಂಜಾಬ್ ಕಿಂಗ್ಸ್ ಈ ಬಾರಿ ನನ್ನ ಪ್ರಕಾರ ಒಂದು ಐದರಿಂದ ಆರು ಮ್ಯಾಚಸ್ಗೆ ಚಾನ್ಸಸ್ ಕ್ರಿಯೇಟ್ ಆಗಿತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ. ಇಲ್ಲಿ ನನ್ನ ಪ್ರಕಾರ ಆಕ್ಷನ್ ಆದ ತಕ್ಷಣ ಆರ್ ಸಿ ಬಿ ಏನು ಇವ್ರನ್ನ ರಿಲೀಸ್ ಮಾಡ್ತು, ಅಲ್ಲಿ ಆಕ್ಷನ್ ಆದ ತಕ್ಷಣ ಅವರು B B L yes Big Bash League ಅಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಸಿಕ್ಕಾಪಟ್ಟೆ ಗ್ಲೆನ್ ಮ್ಯಾಕ್ಸ್ವೆಲ್ ಇಂದ ಸಿಕ್ಕಾಪಟ್ಟೆ ಹ್ಯೂಜ್ ಎಕ್ಸ್ಪೆಕ್ಟೇಷನ್ ಇತ್ತು ಅವರಿಂದ. ಒಂದ್ ಕಡೆ ಬ್ಯಾಟಿಂಗ್ ಇಂದ ಪರ್ಫಾರ್ಮೆನ್ಸ್, ಫೀಲ್ಡಿಂಗ್ ಇಂದ, ಅದೇ ರೀತಿಯಾಗಿ ಬೌಲಿಂಗ್ ಇಂದ, ಈ ತ್ರೀ ಫಾರ್ಮೆಟ್ ಅಲ್ಲೂ ಕೂಡ ಬೆಸ್ಟ್ ಫೀಲ್ಡರ್, ಅದೇ ರೀತಿಯಾಗಿ ಬೌಲರ್, ಅದೇ ರೀತಿಯಾಗಿ ಬ್ಯಾಟ್ ಬ್ಯಾಟ್ಸ್ಮನ್ ಹಾಕೊಂಡು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರ ಪರ್ಫಾರ್ಮೆನ್ಸ್ ಇದ್ರು ಕೂಡ, ಆದ್ರೆ ಈ ಸೀಸನ್ ಅಲ್ಲಿ ಪಂಜಾಬ್ ಕಿಂಗ್ಸ್ಗೆ ಒಂದು ಚೂರು ಕೂಡ ಅವ್ರ ಪರ್ಫಾರ್ಮೆನ್ಸ್ ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಾಲ್ಕು ಪಾಯಿಂಟ್ ಎರಡು ಜೀರೋ ಕೋಟಿ ಇವ್ರಿಗೆ ವರ್ತ್ ಅಲ್ಲ, ಸಿಕ್ಕಾಪಟ್ಟೆ ಹೈ ಲೆವೆಲ್ಗೆ ಹೋಗುವಂತ ಪ್ಲೇಯರ್. ಆದ್ರೂ ಕೂಡ ಇವ್ ಈ ಸೀಸನ್ ಅಲ್ಲಂತೂ ಕಳಪೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರದ್ದು. ನಾಲ್ಕು ಕೋಟಿ ಅವ್ರದಂತೂ ವರ್ತ್ ಅಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರದ್ದು. ನನ್ನ ಪ್ರಕಾರ ಅವರೊಂದು ರಿಲೀಸ್ ಆಗೋದಂತೂ ಹೌದು ನಾಲ್ಕು ಕೋಟಿಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ನಾ ತೆಗೆದುಕೊಳ್ತೇನೆ ಎಸ್ ಒಮರ್ ಜಾಯ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಒಮರ್ ಜಾಯ್ ಅವರು ಈ ಬಾರಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡೇನ್ ಇರ್ಲಿಲ್ಲ ಪಂಜಾಬ್ ಕಿಂಗ್ಸ್ ಅಲ್ಲಿ. ನನ್ನ ಪ್ರಕಾರ ಅವ್ರನ್ನೂ ಕೂಡ ರಿಲೀಸ್ ಮಾಡುವಂತ ಹೆಚ್ಚಿನದಾಗಿ ಸಾಧ್ಯತೆ ಇದೆ ಪಂಜಾಬ್ ಕಿಂಗ್ಸ್ ಅಂತ ಅನ್ನಿಸ್ತಾ ಇದೆ. ಎಸ್ ಒಂದು ಪಾಯಿಂಟ್ ಐವತ್ತು ಅವರ ಬೇಸ್ ಪ್ರೈಸ್ ಇತ್ತು, ಅದೇ ರೀತಿಯಾಗಿ ಸೇಲ್ ಆಗಿರೋದು ಎರಡು ಪಾಯಿಂಟ್ ನಾಲ್ಕು ಜೀರೋ ಕೋಟಿಗೆ. ಅಂದ್ರೆ ನನ್ನ ಪ್ರಕಾರ ಒಳ್ಳೇದಾಗಿ ಬಿಡ್ ಮತ್ತೆ ಒಳ್ಳೊಳ್ಳೆ ಪ್ಲೇಯರ್ ಬರೋದ್ರಿಂದ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಮತ್ತು ಹೆಚ್ಚಿನದಾಗಿ ಎಕ್ಸ್ಪೆಕ್ಟೇಷನ್ ಇಟ್ಟಿದೆ ಬೇರೆ ಬೌಲರ್ಸ್ ಗಳ ಮೇಲೆ ಅಂತ ಅನ್ನಿಸ್ತಾರೆ. ಅದಕ್ಕೆ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇಲ್ಲಿ ಒಮರ್ ಜಾಯಿ ಅವ್ರನ್ನು ನನ್ನ ಪ್ರಕಾರ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ ಎರಡು ಪಾಯಿಂಟ್ ನಾಲ್ಕು ಜೀರೋ ಕೋಟಿಗೆ.
ಅದೇ ರೀತಿಯಾಗಿ ಥರ್ಡ್ ಪ್ಲೇಯರ್ ಎಸ್ ಲೋಕಿ ಫರ್ಗೂಸನ್. ಯಾಕಪ್ಪ ಅಂತ ಹೇಳಿದ್ರೆ ಲೋಕಿ ಫರ್ಗೂಸನ್ ಅವರು ಇಲ್ಲಿ ಹೈ ಲೆವೆಲ್ಗೆ ಹೋಗಿರುವಂಥದ್ದು, ಎರಡು ಕೋಟಿಗೆ ಹೋಗಿರುವಂಥದ್ದು ಇಲ್ಲಿ ಲೋಕಿ ಫರ್ಗೂಸನ್ ಅವರು. ಮತ್ತೆ ಈ ಬಾರಿ ನನ್ನ ಪ್ರಕಾರ ಒಂದು ಇಂಜುರಿ, ಅದೇ ರೀತಿಯಾಗಿ ಅವರು ತಮ್ಮ ಕಂಟ್ರಿಗೆ ಹೆಚ್ಚಿನದಾಗಿ ಭಾಗವಹಿಸಲಿಕ್ಕೆ ಕಂಟ್ರಿಗೆ ಹೋಗಿರೋದು ಇಲ್ಲಿ ಲೋಕಿ ಫರ್ಗೂಸನ್ ಅವರು. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಈ ಬಾರಿ ಹೆಚ್ಚಿನದಾಗಿ ಅವ್ರನ್ನ ಆಡ್ಸೋದೇ ಕಮ್ಮಿ. ನನ್ನ ಪ್ರಕಾರ ಒಂದು ಮೂರರಿಂದ ನಾಲ್ಕು ಚಾನ್ಸ್ ಏನೋ ಕ್ರಿಯೇಟ್ ಆಗಿತ್ತು ಅಷ್ಟೇ ಬಿಟ್ರೆ ಲೋಕಿ ಫರ್ಗೂಸನ್ ಅವರು ಹೆಚ್ಚಿನದಾಗಿ ಮ್ಯಾಚ್ ನ ಆಟ ಆಡ್ಲಿಲ್ಲ ಅಂತ ಅನಿಸ್ತಾ ಇದೆ. ಅದೇ ರೀತಿ ಎರಡು ಕೋಟಿ ಇವ್ರಿಗೆ ವರ್ತ್ ಅಲ್ಲ. ಮತ್ತೆ ಇವರು ಅಷ್ಟು ಮ್ಯಾಚ್ ಅಲ್ಲಿ ಇದ್ರೆ ಮಾತ್ರ ಇವ್ರಿಗೆ ವರ್ತ್ ಆಗತ್ತೆ, ಇಲ್ದಿರ್ ಪಂಜಾಬ್ ಕಿಂಗ್ಸ್ ಎಕ್ಕೊಟ್ಟು ಹೋಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ನಾ ತೆಗೆದುಕೊಳ್ತೇನೆ ಯಶ್ ಥಾಕೂರ್ ಅವರು. ಎಸ್ ಯಂಗ್ಸ್ಟರ್ ಆಗಿರುವಂತ ಯಶ್ ಥಾಕೂರ್ ಅವರು ಲೆಫ್ಟ್ ಆರ್ಮರ್, ಅದರಲ್ಲೂ ಕೂಡ one point six zero, sorry left armer ಅಲ್ಲ, right arm fast bowler youngster Yash Thakur ಅವರು ಒನ್ ಪಾಯಿಂಟ್ ಸಿಕ್ಸ್ ಜೀರೋ ಕ್ರೋರ್ಗೆ ಹೋಗಿರೋದು, ಪಂಜಾಬ್ ಕಿಂಗ್ಸ್ಗೆ ಸೇಲ್ ಆಗಿರೋದು. ಈ ಬಾರಿ ಏನು ಕೂಡ ಅವರಿಂದ ಪರ್ಫಾರ್ಮೆನ್ಸ್ ಇಲ್ಲ. ಡೆತ್ ಓವರ್ಸ್ಗಳಲ್ಲಿ ವಾಂಚಿಸ್ಕೊಳ್ತಾರೆ ಅಂತ ಹೇಳಿದ್ರೆ ಹೈ ಲೆವೆಲ್ ಅಲ್ಲಿ ಬ್ಯಾಟ್ಸ್ಮನ್ಗಳು ಈ ಬೌಲರ್ನೇ ಟಾರ್ಗೆಟ್ ಮಾಡಿ ಹೊಡಿತಾರೆ ಅಂತಾನೆ ಹೇಳ್ಬೋದಾಗಿದೆ ಯಶ್ ಥಾಕೂರ್ ಅವ್ರಿಗೆ. ನನ್ನ ಪ್ರಕಾರ ಅವರು ರಿಲೀಸ್ ಆಗುವಂತ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ, ರಿಲೀಸ್ ಆಗ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಏಮನ್ ಹೃದಯ್ ಅವರು, ಎಸ್ ಬಾಂಗ್ಲಾದೇಶ್ನ ಪ್ಲೇಯರ್ ಹೃದಯ್ ಅವರು ಕೂಡ ನನ್ನ ಪ್ರಕಾರ ರಿಲೀಸ್ ಆಗುವಂತ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಒನ್ ಪಾಯಿಂಟ್ ಟೂ ಫೈವ್ ಕ್ರೋರ್ಗೆ ಏನು ಪಿಕ್ ಆಗಿದ್ರು ಪಂಜಾಬ್ ಕಿಂಗ್ಸ್ ಅಲ್ಲಿ, ನನ್ನ ಪ್ರಕಾರ ಅವರಿಂದ ಏನು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಷ್ಟು ಅವರು ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ನನ್ನ ಪ್ರಕಾರ ಅವರು ಕೂಡ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಇಲ್ಲಿ ನೋಡ್ತಾ ಇರೋದಾದ್ರೆ ಇಲ್ಲಿ ಮೇನ್ ಮೇನ್ ಪ್ಲೇಯರ್ಸ್ಗಳು ಶ್ರೇಯಸ್ ಆಗಲ್ಲ, ಅದೇ ರೀತಿ ಹರ್ಷದೀಪ್ ಆಗಲ್ಲ, ಚಹಲ್ ಆಗಲ್ಲ, ಸ್ಟೋನಿಸ್ ಆಗಲ್ಲ, ಮಾರ್ಕೋ ಯಾನ್ಸನ್, ಶಶಾಂಕ್ ಸಿಂಗ್, ನೆಹಲ್ ವಧೇರಾ, ಅದೇ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್, ಪ್ರಿಯಾಂಶ್ ಆರ್ಯ, ಜೋ ಇಂಗ್ಲಿಷ್, ಅದೇ ರೀತಿಯಾಗಿ ವೈಶಾಖ್ ಅವರು, ಅದೇ ರೀತಿ ಹರ್ಪ್ರೀತ್ ಬ್ರಾರ್ ಅವರು, ಇವರೆಲ್ಲ ಕೂಡ ಒಂಥರ ಮೇನ್ ಸ್ಟ್ರೆಚಬಲ್ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ಕಡೆ. ಮೇನ್ ಇಂಪ್ಯಾಕ್ಟ್ ಬೀರುವಂತ ಪ್ಲೇಯರ್ಸ್ಗಳು ಪಂಜಾಬ್ ಕಿಂಗ್ಸ್ ಕಡೆಗೆ. ಅದಕ್ಕಾಗಿ ನನ್ನ ಪ್ರಕಾರ ಇಲ್ಲಿ ನೋಡ್ತಾ ಇರೋದಾದ್ರೆ ನಾ ಹೇಳ್ದಲ್ಲ, ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಾಲ್ಕು ಪಾಯಿಂಟ್ ಎರಡು ಜೀರೋ ಕೋಟಿ, ಅದೇ ರೀತಿಯಾಗಿ ಇಲ್ಲಿ ಉಮರ್ ಜಾಯಿ ಅವರು ಎರಡು ಪಾಯಿಂಟ್ ನಾಲ್ಕು ಜೀರೋ ಕೋಟಿ, ಇವ್ರದೇ ಮೇನ್ ಆಯ್ತು. ಎಷ್ಟು ಅಂತ ಹೇಳಿದ್ರೆ ಆರು ಆರು ಕೋಟಿ ಅರವತ್ತು ಲಕ್ಷ ಆಯ್ತು. ಅದೇ ರೀತಿ ಉಮರ್ ಜಾಯಿ ಅವ್ರದ್ದು. ಅದೇ ರೀತಿಯಾಗಿ ಲೋಕಿ ಫರ್ಗೂಸನ್ ಅವ್ರದ್ದು ಹಿಡಿದ್ರೆ ಎಂಟು ಪಾಯಿಂಟ್ ಅರವತ್ತು ಲಕ್ಷ. ಅದೇ ರೀತಿಯಾಗಿ ಯಶ್ ಠಾಕೂರ್ ಅವ್ರದ್ದು ಹಿಡಿದ್ರೆ ಎಂಟು ಪಾಯಿಂಟ್ ಅರವತ್ತಾಗಿತ್ತು. ಅದೇ ರೀತಿಯಾಗಿ ಒಂಬತ್ತು ಒಂಬತ್ತು, ಅದೇ ರೀತಿಯಾಗಿ ಹತ್ತು ಕೋಟಿ ಇಪ್ಪತ್ತು ಲಕ್ಷ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ರಿಲೀಸ್ ಮಾಡಿದ್ರೆ. ನನ್ನ ಪ್ರಕಾರ ಹದಿನಾಲ್ಕು ಅಂದ್ರೆ ಹದಿನೈದು ಲಕ್ಷ ತನಕನೂ ಕೂಡ ಪಂಜಾಬ್ ಕಿಂಗ್ಸ್ ತಮ್ಮ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಆಕ್ಷನ್ಗೆ ಹೋಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಇದಿಷ್ಟು ಈ ಬಾರಿಯ ಪರ್ಫಾರ್ಮೆನ್ಸ್, ವೀಕ್ ಪರ್ಫಾರ್ಮೆನ್ಸ್ ಏನ್ ಪಂಜಾಬ್ ಕಿಂಗ್ಸ್ ಗಳು ತೋರಿರುವಂತ ಪ್ಲೇಯರ್ಸ್ ಗಳನ್ನ ರಿಲೀಸ್ ಮಾಡತ್ತೆ ಈ ಪ್ಲೇಯರ್ಸ್ ಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L information, ಅದೇ ರೀತಿಯ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.